ಕಾದಂಬರಿಕಾರರು ಬಂಕಿಂಚಂದ್ರ ಚಟ್ಟೋಪಾಧ್ಯಾಯರು ವಂದೇ ಮಾತರಮನ್ನ ರಚನೆ ಮಾಡಿದವರು ಅವರು. ಆ ಕೃತಿಕಾರರು ಆ ಕಾಲಕ್ಕೆ ಬಂಗಾಳ ದೇಶದಲ್ಲಿ ಬಂಕಿಂಚಂದ್ರರು ಅಂತ ಹೇಳಿದ್ರೆ ತುಂಬ ದೊಡ್ಡ ಹೆಸರು. ಅವರ ಅಧ್ಯಕ್ಷತೆಯಲ್ಲಿ ಪ್ರತಿ ವರ್ಷ ಕೂಡ ಬಂಗಾಲಿ ಸಾಹಿತ್ಯ ಸಮ್ಮೇಳನಗಳು ನಡೀತಾ ಇರುತ್ತೆ. ಒಂದು ಸಾಹಿತ್ಯ ಸಮ್ಮೇಳನ ನಡೆದಾಗ ಅದರ ಕವಿಗೋಷ್ಠಿಗೆ ಅಧ್ಯಕ್ಷರಾಗಿದ್ದವರು ರವೀಂದ್ರನಾಥ ಠಾಕೂರ್ ಅವರು. ಆಗ ಇನ್ನು ಚಿಕ್ಕ ಹುಡುಗ ರವೀಂದ್ರನಾಥ ಠಾಕೂರ್, ಸುಮಾರು 16-18 ಪ್ರಾಯದ ರವೀಂದ್ರನಾಥ ಠಾಕೂರ್ ಆ ದಿನದ ಕವಿ ಗೋಷ್ಠಿ ಅಧ್ಯಕ್ಷತೆ ವಹಿಸಿರ್ತಾರೆ. ಇಡೀ ಸಮ್ಮೇಳನವನ್ನು ನಡೆಸಿದಂಥವರು ಬಂಕಿಂಚಂದ್ರ ಚಟ್ಟೋಪಾಧ್ಯಾಯರು. ಆಗ ಅವ್ರಿಗೊಂದು ಹೂನಾರ ಹಾಕ್ತಾರೆ. ಬಂಕಿಂಚಂದ್ರ ಚಟ್ಟೋಪಾಧ್ಯಾಯರಿಗೆ ಆ ಸಮ್ಮೇಳನದ ಕಾರ್ಯಕರ್ತರು ಬಂದು ಹೂನಾರ ಹಾಕ್ತಾರೆ. ಹೂನಾರ ಹಾಕಿದಾಗ ಅಲ್ಲಿ ರವೀಂದ್ರನಾಥ ಠಾಕೂರ್ ಅವರಲ್ಲಿ ಕೂತಿರ್ತಾರೆ. ಅವರನ್ನು ಕರೆದು ತಮ್ಮ ಕೊರಳಿಂದ ಹೂನಾರನ್ನು ಅವ್ರಿಗೆ ಹಾಕಿ ಒಂದು ನನ್ನ ಮಾತು ಹೇಳ್ತಾರೆ, ಈ ರಾಷ್ಟ್ರದ ಕವಿ ಆಗ್ಬೋದು ಅಂತ ಅವನು ಈ ರವೀಂದ್ರನಾಥ ಠಾಕೂರ್ ಹೇಳಿದ್ದಾರೆ. ಮುಂದೆ ಇವರು ಭವಿಷ್ಯತ್ನಲ್ಲಿ ದೊಡ್ಡ ಕವಿಯಾಗಿ ಈ ದೇಶಕ್ಕೆ ಹೆಸರನ್ನು ತರುವಂಥ ಒಬ್ಬ ಒಳ್ಳೆ ಯುವ ಕವಿ ಅಂತ ಹೇಳಿ ಪ್ರಶಂಸೆ ಮಾಡ್ತಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇದು ಬಂಗಾಳ ದೇಶದಲ್ಲಿ ನಡೆದಂಥ ಒಂದು ಐತಿಹಾಸಿಕವಾದ ಒಂದು ಸಂದರ್ಭ. ಈ ಸಂದರ್ಭನ ಬಂಕಿಂಚಂದ್ರ ಅಂತ ಹೇಳೋ ಒಂದು ಪುಸ್ತಕ, ಅದನ್ನು ಪ್ರೊಫೆಸರ್ ಯಾರ್ ಶಾಸ್ತ್ರಿಗಳು ಮೈಸೂರು ವಿಶ್ವವಿದ್ಯಾಲಯಕ್ಕೆ ಮಾಡಿಕೊಟ್ರು. ಆ ಪುಸ್ತಕದಲ್ಲಿ ಒಂದು ಕಡೆ ಈ ಒಕ್ಕಣಿಕೆ ಬರುತ್ತೆ. ಇದೇ ಅಂಶವನ್ನು ಕರ್ನಾಟಕಕ್ಕೆ ಸಂದರ್ಭದಲ್ಲಿ ಅನ್ವಯ ಮಾಡಿಕೊಂಡು ಹೇಳೋದಾದರೆ, ಆಚಾರ್ಯ ಬಿ.ಎಂ. ಶ್ರೀಕಂಠಯ್ಯನವರು ಅವರ ಕಾಲದಲ್ಲಿದ್ದಂಥ ಅನೇಕರಿಗೆ ಅವರು ಪ್ರೋತ್ಸಾಹವನ್ನು ಮಾಡ್ತಾಯಿದ್ರು. ಕವಿಗಳಿಗೆ, ಲೇಖಕರಿಗೆ, ಪಂಡಿತರಿಗೆ, ಬರಹಗಾರರಿಗೆ, ವಿದ್ವಾಂಸರಿಗೆ, ಅನುವಾದಕರಿಗೆ, ಎಲ್ಲರಿಗೂ ಒಂದು ಆದರ್ಶ ಯಾರು ಅಂದರೆ ಆಚಾರ್ಯ ಬಿ.ಎಂ. ಶ್ರೀಕಂಠಯ್ಯನವರು, ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಬಿ.ಎಂ. ಶ್ರೀಕಂಠಯ್ಯನವರು ಆ ರೀತಿ ತುಂಬ ಪ್ರೀತಿಯನ್ನು, ತುಂಬ ವಿಶ್ವಾಸವನ್ನು ಅನೇಕರನ್ನ ಅವರು ಆ ಬೆಳೆಸಿದ್ರಲ್ಲಿ ಒಂದು ಸಮಾರಂಭ ಮೈಸೂರಿನ ಶ್ರೀಮನ್ ಮಹಾರಾಜ ಕಾಲೇಜಿನಲ್ಲಿ ನಡೆದಂಥ ಒಂದು ಸಮಾರಂಭದಲ್ಲಿ ಕೆ.ವಿ. ಪುಟ್ಟಪ್ಪನವರು, ಆಗ ಕೆ.ವಿ. ಪುಟ್ಟಪ್ಪ, ಮುಂದೆ ಕುವೆಂಪು ಅನ್ನೋ ಹೆಸರಿನಲ್ಲಿ ಜಗದ್ವಿಖ್ಯಾತಿಯನ್ನು ಪಡಿತಾರೆ. ಆಗ ಕುವೆಂಪು ಇನ್ನೂ ಸಣ್ಣ ಹುಡುಗ, ಆತ MA ವಿದ್ಯಾರ್ಥಿ. ಅಲ್ಲಿ ನಡೆದಂಥ ಒಂದು ಗೋಷ್ಠಿನಲ್ಲಿ ಬಿ.ಎಂ. ಶ್ರೀಕಂಠರು ಎದ್ದು ನಿಂತು ಒಂದು ಮಾತನ್ನು ಹೇಳ್ತಾರೆ, ಈತ ಮುಂದೆ ನಮ್ಮ ದೇಶದ, ನಮ್ಮ ನಾಡನ್ನು ಬೆಳಗಿಸಿದಂಥ ಒಬ್ಬ ಒಳ್ಳೆ ಕವಿ ಆಗ್ತಾನೆ ಅಂತ ಹೇಳಿ. ಅಂದರೆ ಮುಂದೆ ಅದೇ ರೀತಿಯಲ್ಲಿ ಅವರ ಮೊದಲನೇ ಸಂಕಲನಕ್ಕೆ, ಕೊಳಲು ಸಂಕಲನಕ್ಕೆ ಬಿ ಎಂ ಶ್ರೀಕಂಠಯ್ಯನವರೇ ಮುನ್ನುಡಿಯನ್ನು ಬರ್ಕೊಡ್ತಾರೆ. ಮುನ್ನುಡಿ ಬರೆಯೋ ಜೊತೆಗೆ ಆತ ಮುಂದೆ ಮೈಸೂರು ಮಹಾರಾಜ ಕಾಲೇಜಿನ ಕನ್ನಡ ವಿಭಾಗದ ಅಧ್ಯಾಪಕರಾಗೋದಕ್ಕೂ ಅವಕಾಶ ಮಾಡಿಕೊಟ್ಟಂಥವರು ಬಿ ಎಂ ಶ್ರೀಕಂಠಯ್ಯನವರೇ. ಆಗ ಅವರು ರಿಜಿಸ್ಟ್ರಾರ್ ಆಗಿರ್ತಾರೆ, ಕುಲಸಚಿವರಾಗಿ ಕೆಲಸ ಕಾರ್ಯನಿರ್ವಹಣೆ ಮಾಡ್ತಿರ್ತಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಯಾರೋ ಒಬ್ಬ ದೊಡ್ಡ ಮನುಷ್ಯನಿಗೆ, ವಿಶಾಲವಾದ ಹೃದಯವುಳ್ಳವನಿಗೆ ಈ ಥರ ಯಾರ್ಯಾರು ಎಲ್ಲೆಲ್ಲಿ ಈ ದೇಶವನ್ನು, ಈ ರಾಜ್ಯವನ್ನು ಬೆಳಗಿಸಬಲ್ಲ ಸಮರ್ಥರಿದ್ದಾರೋ ಅಂಥವ್ರನ್ನೆಲ್ಲವನ್ನ ಒಂದೊಂದು ಜಾಗಕ್ಕೆ ಕರೆದು ಕುಳ್ಳಿಸಿ ಗೌರವ ತೋರಿಸಿ ಆತನ ಉತ್ಕರ್ಷಕ್ಕೆ, ಆತನ ಬೆಳವಣಿಗೆಗೆ ಕಾರಣೀಭೂತರಾದಂಥ ಒಂದು ಪರಂಪರೆ ಕರ್ನಾಟಕದಲ್ಲಿ ಮತ್ತು ಭಾರತದ ಬೇರೆ ಬೇರೆ ಭಾಗದಲ್ಲಿದೆ. ಅದನ್ನು ನಾನು ಮಹಾರಾಷ್ಟ್ರದಲ್ಲಿ, ಪೂನಾ ಭಾಗದಲ್ಲಿ ಮತ್ತು ಬಂಗಾಲದಲ್ಲಿ, ಕರ್ನಾಟಕದಲ್ಲಿ ಈ ಸಂದರ್ಭಗಳನ್ನು ನಾವು ಗಮನಿಸಬಹುದು. ಈ ರೀತಿ ಮಾಡುವಾಗ ಅನೇಕ ಸಂಘಗಳು ಬೆಳೆದವು. ಹಾಗಾಗಿ ಶಿವಮೊಗ್ಗದಲ್ಲಿ ಕರ್ನಾಟಕ ಸಂಘ ಬೆಳೀತು, ಮೈಸೂರಿನಲ್ಲಿ ಕರ್ನಾಟಕ ಸಂಘ ಮಹಾರಾಜ ಕಾಲೇಜಿನ ವತಿಯಲ್ಲಿ ಬೆಳೀತು. ಇಲ್ಲಿ ಪ್ರೊಫೆಸರ್ ಎನ್ ಶಾಸ್ತ್ರಿಗಳು ಮತ್ತು ಪಿ ಎಸ್ ವೆಂಕಣ್ಣನವರು ಸೆಂಟ್ರಲ್ ಕಾಲೇಜಿನಲ್ಲಿ ಒಂದು ಕನ್ನಡ ಸಂಘವನ್ನು ಆರಂಭ ಮಾಡಿ ಮತ್ತು ಜಿ ಪಿ ರಾಜರತ್ನಂನವರು ಮುಂದೆ ಅನೇಕರು ಅದನ್ನು ಬೆಳೆಸಿದ್ರು. ಹೀಗೆ ಸಂಘಗಳು ಬೆಳೆದ ಜೊತೆಗೆ ಕನ್ನಡದ ಉತ್ಕರ್ಷಕ್ಕಾಗಿ ಮತ್ತು ಕನ್ನಡವನ್ನು ಬೇರೆ ಬೇರೆ ರೀತಿಯಿಂದ ಕಟ್ಟೋ ಕಾರಣದಿಂದ ಆ ಧಾರವಾಡದಲ್ಲಿ ವಿದ್ಯಾವರ್ಧಕ ಸಂಘ ಸ್ಥಾಪನೆ ಆಯಿತು. ಅದು ಶ್ರೀ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಉದಾರವಾದ ಆಶ್ರಯ. ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು, ಆಗದು ಕರ್ನಾಟಕ ಸಾಹಿತ್ಯ ಪರಿಷತ್ತು, ಈ ಪರಿಷತ್ತು ಆರಂಭ ಆಗೋದಕ್ಕೆ ಸರ್ ಎಂ ವಿಶ್ವೇಶ್ವರಯ್ಯನವರು, ಮಿರ್ಜಾ ಇಸ್ಮಾಯಿಲ್ ಅವರು, ಆಗ ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಎಲ್ಲ ಕಾರಣ. ಅಂದರೆ ಕನ್ನಡ ಅನ್ನೋದು ಎಷ್ಟೆಷ್ಟು ಮಂದಿಗಳಿಂದ ಕಟ್ಟಿದಂಥ ಒಂದು ದೊಡ್ಡ ಸಂಪತ್ತಿದು. ಕನ್ನಡವನ್ನು ಬರೀ ಕೇವಲ ಸಾಮಾನ್ಯ ಮಾತ್ರ ಅಲ್ಲ, ಅಸಾಮಾನ್ಯರು ಸಾಮಾನ್ಯರು ಇಬ್ಬರು ಸೇರಿ ಕಟ್ಟಿದ್ದು ಅಂತ ಹೇಳಿ. ಬರೀ ಕೇವಲ ಅಸಾಮಾನ್ಯರೇ ಕಟ್ಟಿರೋ ಸಂಸ್ಥೆ ಅಲ್ಲ, ತುಂಬ ದೊಡ್ಡವರು ಕಟ್ಟಿರೋ ಮಾತ್ರ ಅಲ್ಲ, ದೊಡ್ಡವ್ರ ಜೊತೆಗೆ ಅನೇಕ ರೀತಿಯಲ್ಲಿ ಈ ಸಂಸ್ಥೆಗಳು ಕಟ್ಟಿ ಅದರ ಮೂಲಕ ಕನ್ನಡವನ್ನು ಕಟ್ಟಿದ್ದನ್ನು ನಾವು ನೋಡ್ತೀವಿ.